ಸಂಗೀತ ಕಾರ್ತಿಕ್ ಮತ್ತೆ ಸ್ನೇಹಿತರಾದ್ರು. ವಿನಯ್ ಮಾತಿಗೆ ಕಣ್ಣೀರು ಹಾಕಿದ ವೀಕ್ಷಕರು. ಬಿಗ್ ಬಾಸ್ ಇರೋದು ಇನ್ನೆರಡು ದಿನ ಮಾತ್ರ. ಫಿನಾಲೆ ವೇದಿಕೆಯಲ್ಲಿ ಗೆಲ್ಲುವವರು ನಿಂತಿರ್ತಾರೆ. ಬಿಗ್ ಬಾಸ್ ಮನೆಯಲ್ಲಿರುವ ಸದಸ್ಯರಿಗೆ ಒಂದು ಸ್ಪೆಷಲ್ ಮೂಮೆಂಟ್ ಕ್ರಿಯೇಟ್ ಮಾಡಿದೆ. ತಮಗೆ ತಾವೇ ಪ್ರಶ್ನಿಸಿಕೊಂಡು ಪಶ್ಚಾತ್ತಾಪ ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯ ಇಷ್ಟು ದಿನದ ಜರ್ನಿಯಲ್ಲಿ ಆರಂಭದಲ್ಲಿದ್ದ ಸ್ನೇಹ ಬಾಂಧವ್ಯ ಕಡೆಯ ತನಕ ಇರುವುದು ಕಷ್ಟ. ಈ ಸೀಸನ್ನಲ್ಲೂ ಅದೇ ಆಗಿದೆ. ಕಾರ್ತಿಕ್ ಹಾಗೂ ಸಂಗೀತ ಎಷ್ಟೇ ಜಗಳವಾಡಿದರೂ ಮತ್ತೆ ಮತ್ತೆ ಒಂದಾಗುತ್ತಿದ್ದರು. ಆದರೆ ಕಳೆದ ಕೆಲವು ವಾರಗಳಿಂದ ಇಬ್ಬರು ದೂರ ದೂರ ಆಗಿದ್ದಾರೆ. ಇಂದು ಆ ಎಲ್ಲ ತಪ್ಪುಗಳನ್ನು ತಿದ್ದಿಕೊಳ್ಳಲು ಬಿಗ್ ಬಾಸ್ ಅವಕಾಶ ನೀಡಿದ್ದರು. ಕಳೆದು ಹೋಗಿದ್ದ ಫ್ರೆಂಡ್ಶಿಪ್ ಕೂಡ ಮತ್ತೆ ಸರಿ ಹೋಗಿದೆ. ಸಂಗೀತಾಗೆ ಪತ್ರ ಬರೆದ ಕಾರ್ತಿಕ್. ಬಿಗ್ ಬಾಸ್ ಮನಸ್ಸಲ್ಲಿರುವ ಕೆಲವೊಂದಿಷ್ಟು ನೋವುಗಳನ್ನು ಹೊರಹಾಕುವುದಕ್ಕೆ ಅವಕಾಶ ನೀಡಿದ್ದರು. ಅದುವೇ ಕನ್ನಡಿ ಮುಂದೆ ಕುಳಿತು ತಮ್ಮ ತಪ್ಪುಗಳನ್ನು ಹೇಳಿಕೊಳ್ಳುವ ವಿಚಾರ. ಈ ಅವಕಾಶವನ್ನು ಬಳಸಿಕೊಂಡ ಕಾರ್ತಿಕ್ ಸಂಗೀತ ಕ್ಷಮೆ ಕೇಳಿದ್ದನ್ನು ಎಲ್ಲರಿಗೂ ಹೇಳಿದ್ದು, ಸಂಗೀತಾಗೆ ಶನಿ ಎಂದಿದ್ದು, ತನಿಷಾನ ನಾಮಿನೇಟ್ ಮಾಡಿದ್ದೆಲ್ಲವನ್ನೂ ನೆನೆದು ಕ್ಷಮೆ ಕೇಳಿದರು. ಜೊತೆಗೆ ಸಂಗೀತಾಗೆ ಕ್ಷಮಾಪಣ ಪತ್ರ ಬರೆದರು. ಕಾರ್ತಿಕ್ ನೆನೆದ ಸಂಗೀತ. ಸಂಗೀತ ಕೂಡ ಕಾರ್ತಿಕ್ ಅವರನ್ನು ಸಾಕಷ್ಟು ಮಿಸ್ ಮಾಡಿಕೊಂಡಿದ್ದಾರೆ. ಈಗ ಪತ್ರ ಬರೆಯುವುದಕ್ಕೆ ಅವಕಾಶ ಸಿಕ್ಕಾಗ ಕಾರ್ತಿಕ್ಗೆ ಪತ್ರ ಬರೆದಿದ್ದಾರೆ. ಮನೆಗೆ ಬಂದ ಆರಂಭದಿಂದ ಕಾರ್ತಿಕ್ ಕೊಟ್ಟ ಸ್ನೇಹ, ಧೈರ್ಯ, ಸಪೋರ್ಟ್ ಎಲ್ಲದರ ಬಗ್ಗೆ ಹೇಳಿ thanks ಹೇಳಿದ್ದಾರೆ. ಕಡೆಯಲ್ಲಿ ಇಬ್ಬರು ಪತ್ರಗಳನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಇಬ್ಬರು ಸ್ನೇಹವನ್ನು ಉಳಿಸಿಕೊಂಡಿದ್ದಾರೆ. ಕಾರ್ತಿಕ್ ಫ್ರೆಂಡ್ಶಿಪ್ ಬಗ್ಗೆ ವಿನಯ್ ಪತ್ರ. ಡಿಯರ್ ಕಾರ್ತಿಕ್, ನನ್ನ ನಿನ್ನ ಸ್ನೇಹ 10 ವರ್ಷ ಆಗ್ತಾ ಬಂತು. ನಿನ್ನನ್ನು ನೋಡಿದಾಗ ಮಂಜು ಮಂಜಾಗಿತ್ತು, ಅದೊಂದು ಪಾರ್ಟಿಯಾಗಿತ್ತು. ಮೊದಲ ಬಾರಿ ನಿನ್ನನ್ನು ನೋಡಿದಾಗ ನನ್ನನ್ನೇ ನಾನು ನೋಡಿಕೊಂಡಂತೆ ಆಗುತ್ತಿತ್ತು. ಆ ದಿನಗಳು ನಮ್ಮ ಸ್ಟ್ರಗಲ್ ಸ್ಟೇಜ್ ಆಗಿತ್ತು. ಈ ಒಂದು ವೇದಿಕೆ ನಮ್ಮಿಬ್ಬರಿಗೂ ದಾರಿ ಮಾಡಿಕೊಟ್ಟಿದೆ. ಅದನ್ನು ಬಳಸಿಕೊಳ್ಳಬೇಕು. ಆದರೆ ಅದು ಸುಲಭವಲ್ಲ. ಯುದ್ಧ ಇನ್ನೂ ಇದೆ. ಫ್ರೆಂಡ್ ಆಗಿ, ಅಣ್ಣನಾಗಿ ಪ್ರತಿ ಸಲ ಜೊತೆಗೆ ನಿಂತಿರ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಫಸ್ಟ್ ಟೈಮ್ ನಿನ್ನ ನೋಡಿದಾಗ ತುಂಬ ಖುಷಿಯಾಯಿತು. ಕೆಲ ಮಾತುಗಳನ್ನು ನಾನು ಒಪ್ಪಲ್ಲ, ಆದರೆ ಅದೊಂದು ಗೇಮ್. ಈಗಲೂ ಸುದೀಪ್ ಸರ್ ಕೈನಲ್ಲಿ ಒಂದು ಕಡೆ ನಾನು, ಇನ್ನೊಂದು ಕಡೆ ನೀನು ಇರಬೇಕೆಂದು ಬಯಸುತ್ತೀನಿ ಎಂದು ಪತ್ರ ಬರೆದಿದ್ದರು. ಈ ಪತ್ರ ಎಲ್ಲೋ ಒಂದು ಕಡೆ ಎಲ್ಲರನ್ನೂ ಭಾವುಕರಾಗಿ ಮಾಡಿತ್ತು. ಆ ದಿನ ನೆನೆದು ಕಾರ್ತಿಕ್ ಕಣ್ಣೀರು. ನನ್ನ ದೊಡ್ಡ ಅಣ್ಣ ಇಂಡಸ್ಟ್ರಿಗೆ ಹೊಸದಾಗಿ ಬಂದಾಗ ನನ್ನ ಹತ್ತಿರ ದುಡ್ಡೇ ಇರಲಿಲ್ಲ. ಇನ್ನೂ ನೆನಪಿದೆ, 1 ರೂಪಾಯಿ ಕೇಳ್ತಾ ಇರಲಿಲ್ಲ ವಿನಯ್. ಮನೆಗೆ ಕರೆದು ಊಟ ಮಾಡಿಸಿ ಮಲಗಿಸಿಕೊಂಡು ಕಳುಹಿಸ್ತಾ ಇದ್ರು.
ಇಲ್ಲಿ ಏನೇ ಆದರೂ ಅದು ಗೇಮ್ ಅಷ್ಟೇ, ಯಾವತ್ತಿಗೂ ನಿನ್ನ ಬಿಟ್ಟು ಕೊಡೋದಿಲ್ಲ ವಿನಯ್ ಎಂದು ಹಳೆಯ ದಿನಗಳನ್ನು ನೆನೆದಿದ್ದಾರೆ. ಇನ್ನು ಇದೇ ವೇದಿಕೆಯ ಮೇಲೆ ವಿನಯ್ ಗೌಡ ಅವರು ವೀಕ್ಷಕರಿಗೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಲ್ಲಿ ಕ್ಷಮೆಯಾಚಿಸಿದ್ದಾರೆ. ಇದು ವಿನಯ್ ಒಳಗಿನ ಮತ್ತೊಬ್ಬ ಒಳ್ಳೆಯ ವ್ಯಕ್ತಿಯ ವ್ಯಕ್ತಿತ್ವವನ್ನು ಮುಂದಿರಿಸಿದಂತಾಯಿತು. ಇದನ್ನು ನೋಡಿದ ವೀಕ್ಷಕರಿಗೂ ಕೂಡ ಕಣ್ಣಂಚಲ್ಲಿ ನೀರು ಬಂದಿದ್ದಂತೂ ಸುಳ್ಳಲ್ಲ.